ನನ್ನ ಅಧ್ಯಾತ್ಮ ಬಂಧುಗಳೇ, ಇವತ್ತು ಗಣೇಶ ಚತುರ್ಥಿ, ಗಣಪತಿಯ ಹುಟ್ಟಿನ ಬಗ್ಗೆ ಇರತಕ್ಕ ಗೊಂದಲದ ಬಗ್ಗೆ ಶಾಸ್ತ್ರೀಯವಾದಂತಹ ಕೆಲವು ಸಂಗತಿಗಳನ್ನ ಹೇಳಬೇಕು ಅಂತ ಹೇಳಿದ್ದಾರೆ. ಗಣಪತಿಗೆ ಸಂಬಂಧಪಟ್ಟ ಒಂದು ಕಥೆ ಇದೆ, ಅದನ್ನು ಈಗಲೇ ಪ್ರಾರಂಭದಲ್ಲಿ ಹೇಳಿ ಮುಗಿಸಿಬಿಡೋದು ಒಳ್ಳೆಯದು. ಏನು ಅಂದ್ರೆ, ವೇದವ್ಯಾಸರು ಮಹಾಭಾರತವನ್ನು ರಚಿಸಬೇಕು ಅಂತ ಯೋಚಿಸಿದಾಗ ಬರೀಲಿಕ್ಕೆ ಯಾರು? ಗಣಪತಿ ಬಂದ. ವೇದವ್ಯಾಸರು ಡಿಕ್ಟೇಟ್ ಮಾಡಿದರು, ಗಣಪತಿ ಬರದ ಅಂತ ಒಂದು ಕಥೆ ಇದೆ. ಅದರ ಬಗ್ಗೆ ಅನೇಕ ಮಂದಿ ಹಾಡುಗಳನ್ನು ರಚಿಸಿದ್ದಾರೆ. ಆದರೆ ವಾಸ್ತವಿಕವಾಗಿ ಮಹಾಭಾರತಕ್ಕೂ ಗಣಪತಿಗೂ ಏನೂ ಸಂಬಂಧ ಇಲ್ಲ. ಈ ಇಡೀ ಕಥೆಯೇ ಕಾಲ್ಪನಿಕ. ಇಂಥ ಗಣಪತಿಯ ಬಗ್ಗೆ ವಸ್ತುಸ್ಥಿತಿಗಿಂತಲೂ ಕಾಲ್ಪನಿಕ ಕಥೆಗಳೇ ಹೆಚ್ಚು. ಮಹಾಭಾರತವನ್ನ ವೇದವ್ಯಾಸರು ಹೇಳೋದು, ಗಣಪತಿ ಬರೆಯೋದು ಅನ್ನುವಂಥ ಇದಕ್ಕೆ ಸರಿಯಾಗಿ ನೀವು ಬದರಿಗೆ ಹೋದರೆ ಅಲ್ಲಿ ಎರಡು ಗುಹೆ ಇದೆ, ಒಂದು ವ್ಯಾಸ ಗುಹೆ, ಒಂದು ಗಣಪತಿ ಗುಹೆ ಅಂತ. ಅದರಲ್ಲಿ ವ್ಯಾಸ ಗುಹೆಯಲ್ಲಿ ವ್ಯಾಸರು ಕೂತದ್ದಂತೆ, ಕೂತು ಡಿಕ್ಟೇಟ್ ಮಾಡಿದ್ರು. ಗಣಪತಿ ಗುಹೆ ಅಲ್ಲಿಂದ ಸುಮಾರು ಒಂದು ಹಂಡ್ರೆಡ್ ಯಾರ್ಡ್ಸ್ ದೂರದಲ್ಲಿದೆ, ಅಲ್ಲಿ ಕೂತು ಬರೆದದ್ದಂತೆ. ಯಾಕೆ ಒಂದೇ ಗುಹೆ ಒಳಗೆ ಕೂತು ಬರಿಬಾರ್ದ? ಇವ್ರು ಕಿರುಚಬೇಕು, ಅವನು ಅಲ್ಲಿ ಕೂತು ಬರಿಬೇಕು ಅಂದ್ರೆ ಕಾಮನ್ ಸೆನ್ಸ್ ಇಲ್ವಾ ವ್ಯಾಸರಿಗೂ ಗಣಪತಿಗೂ? ಅದು ಈ ಸ್ಥಳ ಪುರಾಣ ಹೇಳೋರಿಗೆ ಕಾಮನ್ ಸೆನ್ಸ್ ಇರೋಲ್ಲ, ಅವ್ರು ಹೇಳ್ತಾರೆ. ಆದ್ರೆ ವ್ಯಾಸರಿಗೆ ಗಣಪತಿಗಾದ್ರೂ ಕನಿಷ್ಠ ಕಾಮನ್ ಸೆನ್ಸ್ ಇರ್ಬೇಕಲ್ಲ. ಇದು ಅಶಾಸ್ತ್ರೀಯ. ಮತ್ತೆ ಇನ್ನೊಂದೇನು ಅಂದ್ರೆ, ವ್ಯಾಸರು ಹೇಳಿದರು ಗಣಪತಿ ಅದನ್ನ ಬರೆದ ಅನ್ನುವಂಥ ಕಥೆ ಇರುವ ಒಂದು ಅಧ್ಯಾಯ ಭಾರತದಲ್ಲಿ ಈಗ ಪ್ರಿಂಟ್ ಆಗಿದೆ. ಎಲ್ಲ ವ್ಯಾಖ್ಯಾನಕಾರರು, ಸಂಸ್ಕೃತ ವ್ಯಾಖ್ಯಾನಕಾರರು ಅದು ಪ್ರಕ್ಷಿಪ್ತ ಅಂತ ಹೇಳಿದ್ದಾರೆ, ಅದು ಕಥೆ ಅಲ್ಲ. ಹಾಗಾಗಿ ಗಣಪತಿ ಬ ಇನ್ನೊಂದೇನು ಗೊತ್ತುಂಟಾ, ಐದು ಸಾವಿರ ವರ್ಷದ ಹಿಂದೆ ವ್ಯಾಸರು ಅದು ಭಾರತವನ್ನು ಮಾತ್ರ ಬರೆದದ್ದೇನು, ಉಳಿದದ್ದೆಲ್ಲ ಬರೀಲಿಕ್ಕೆ ಯಾರ ಹತ್ರ ಬರೆಸಿದ್ರು? ಭಾಗವತ ಯಾರ ಹತ್ರ ಬರೆಸಿದ್ದು? ಭಾಗವತ ಬರೆಸಿದ್ದಲ್ಲ. ಭಾಗವತವನ್ನ ವ್ಯಾಸರು ಹೇಳಿದರು, ಶುಕಾಚಾರ್ಯರು ಕೇಳಿದರು, ಕೇಳಿ ನೆನಪಿಟ್ಟುಕೊಂಡ್ರು, ಪರೀಕ್ಷಿತ ರಾಜನಿಗೆ ಹೇಳಿದರು ಅಂತ ಹೇಳ್ತಾರೆ. ಹಾಗಾದ್ರೆ ಉಳಿದದ್ದೆಲ್ಲ ಕೇಳೋದು, ಇದನ್ನು ಮಾತ್ರ ಬರೆಯೋದೇನು? ವಾಸ್ತವಿಕವಾಗಿ ಹಿಂದೆ ಈ ಸಂಗತಿ ಈಗ ನಮಗೆ ಹೇಳಿದ್ರೆ ಅರ್ಥವಾಗುವುದಿಲ್ಲ. ಹಿಂದೆ ಬರೆಯುವ ಸಂಪ್ರದಾಯ ಇರಲಿಲ್ಲ, ಪುಸ್ತಕದಲ್ಲಿ ಲಿಪಿಬದ್ಧವಾಗಿ ಬರೆದು ಓದುವ ಸಂಪ್ರದಾಯ ಇರಲಿಲ್ಲ. ಅದು ಬರೆದು ಓದುವ ಸಂಪ್ರದಾಯ ಶುರುವಾದದ್ದು ಬಹಳ ಈಚೆಗೆ, ಒಂದು ಎರಡು ಸಾವಿರ ವರ್ಷದ ಇತಿಹಾಸ ಅಷ್ಟೇ ನಮಗೆ ಸಿಗುವಂತಹದ್ದು. ಅತ್ಯಂತ ಪ್ರಾಚೀನ ಲಿಪಿ, ಪಾಂಡವರ ಕಾಲದ ಲಿಪಿ ಯಾವುದು ಅಂತಲೇ ಗೊತ್ತಿಲ್ಲ. ಇದ್ದದ್ದಲ್ಲಿ ಈಗ ನಮಗೆ ಸಿಕ್ಕಿರುವಂತಹದ್ದು ಆ ಹಡಪ್ಪ ಮೊಹೆಂಜೋದಾರದಲ್ಲಿ ಸಿಕ್ಕಿರುವ ಲಿಪಿ. ಈ ಬಹಳ ಓಲ್ಡೆಸ್ಟ್ ಸ್ಕ್ರಿಪ್ಟ್ ಅಂತಂದ್ರೆ ನಮಗೆ ಇವತ್ತು ಹೇಳೋದು ಬ್ರಾಹ್ಮಿ ಸ್ಕ್ರಿಪ್ಟ್ ಅಂತ. ಬ್ರಾಹ್ಮಿ ಸ್ಕ್ರಿಪ್ಟ್ ನಮ್ಮಲ್ಲಿ ತಾಡವಾಲೆ ಲಿಪಿಗಳು ಅಂತಿದೆ, ತುಳುವಿನಲ್ಲಿ ಬರೆದಿಟ್ಟಿದ್ರು ನಮ್ಮ ಹಿಂದಿನವರು. ಅದು ಬ್ರಾಹ್ಮಿಗೆ ಬಹಳ ಹತ್ತಿರ ಇದೆ ತಾಡವಾಲೆ ಸ್ಕ್ರಿಪ್ಟ್. ಆ ತುಳು ಲಿಪಿ ಇವತ್ತು ನಮ್ಮ ಕೈಯಿಂದ ತಪ್ಪಿ ಹೋಗಿ ಮಲಯಾಳದಲ್ಲಿ ಅದನ್ನು ಬಳಕೆಗೆ ತಂದ್ರು. ಮಲಯಾಳಂ ಸ್ಕ್ರಿಪ್ಟ್ ಉಂಟಲ್ಲ, ಇದು it is almost Tulu script. ಹಾಗಾಗಿ ನಮ್ಮಲ್ಲಿ ಅದು ಕೈ ತಪ್ಪಿ ಹೋಯ್ತು. ಮಲಯಾಳದಲ್ಲಿ ಅದು ಅವರು ಮಲಯಾಳ ಭಾಷೆಗೆ ಬಳಸಿಕೊಂಡ್ರು, ಹಾಗಾಗಿ ಉಳಿಯಿತು. ಆ ಒಟ್ಟಿನಲ್ಲಿ ಮಹಾಭಾರತ ಕಾಲದಲ್ಲಿ ಬರೆದಿಡುವ ಕ್ರಮ ಇರಲಿಲ್ಲ. ಹೇಳೋದು, ಗುರು ಹೇಳಿದ್ದನ್ನ ಶಿಷ್ಯ ನೆನಪಿಟ್ಟುಕೊಳ್ಳೋದು, ಶ್ರುತಿ ಸ್ಮೃತಿ ಇಷ್ಟೇ. ಶ್ರುತಿ ಕೇಳೋದು, ಆಮೇಲೆ ಸ್ಮೃತಿ ನೆನಪಿಟ್ಟುಕೊಳ್ಳೋದು. ಬರೆದಿಟ್ಟುಕೊಳ್ಳುವ ಕ್ರಮ ಇಲ್ಲ. ಅದಷ್ಟು ನೆನಪು ಉಳಿಯುತ್ತಿತ್ತ ಅಂತ ಉಳಿತಿತ್ತು. ಯಾಕೆಂದ್ರೆ ಬರೆದಿಟ್ಟುಕೊಳ್ಳದೆ ಇದ್ದದ್ದರಿಂದಲೇ. ಈಗ ಯಾವಾಗ ನೀವು ಬರೆದಿಟ್ಟುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರೋ ತಲೆ ನೆನಪಿಟ್ಟುಕೊಳ್ಳೋದನ್ನ ಮರೆತು ಬಿಟ್ಟಿರ್ತದೆ. ನೀವು ಬರ್ಕೊಂಡಿದ್ಯಲ್ಲ ನೋಡು, ನಾನು ಯಾಕೆ ನೆನಪಿಟ್ಟುಕೋಬೇಕು ಅಂತ. ಯಾವಾಗ ನಾವು ಎಕ್ಸ್ಟರ್ನಲ್ ಸೋರ್ಸಸ್ ಅನ್ನ ಬಳಸ್ತೇವೆ, ಆವಾಗ ನಮ್ಮ ಇಂಟರ್ನಲ್ ಪವರ್ ಅನ್ನ ನಾವು ಕಳ್ಕೊಳ್ತೇವೆ. ಸೊ ಯಾವಾಗ ನಮಗೆ ಹೊರಗಿನ ಪುಸ್ತಕ ಬಂತೋ ಆವಾಗ ನಮ್ಮ ಸ್ಮರಣ ಶಕ್ತಿ ಕಮ್ಮಿ ಆಯ್ತು. ಹಾಗಾಗಿ ಹಿಂದೆ ಬರೇ ಹೇಳೋದು, ಬರೆಯೋ ಕ್ರಮವೇ ಇರಲಿಲ್ಲ. ಅದು ಯಾವುದನ್ನು ಬರೀತಿರ್ಲಿಲ್ಲ. ಮಹಾಭಾರತ ಮಾತ್ರ ಗಣಪತಿ ಯಾಕೆ ಬರಿಬೇಕು? ಸೊ ಈ ಕಥೆಯೇ ಬರವಣಿಗೆಯ ಹುಚ್ಚು ಹಿಡಿದ ಮೇಲೆ ಯಾರೋ ಮಾಡಿದ ಕಥೆ. ಹಿಂದೆ ಬರೆಯುವ ಅಭ್ಯಾಸವೇ ಇರಲಿಲ್ಲ. ಒಂದು ಕಥೆಯ ಬಗ್ಗೆ ಇನ್ನು ಮುಂದೆ ಗಣಪತಿ ಗಣಪತಿಯ ಕಥೆ ಏನು ಅಂತ ಬಹಳ ಜನರಿಗೆ ಮೊದಲು ಗಣಪತಿಯ ಕಥೆ ಬಗ್ಗೆ ಗೊಂದಲ. ಯಾಕೆಂದ್ರೆ ಎಲ್ಲರಿಗೂ ಗೊತ್ತಿರುವ ಒಂದು ಕಥೆ ಇದೆ, ಹ್ಮ್, ಅದನ್ನ ನಾನು ಹೇಳ್ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿದೆ. ಪಾರ್ವತಿ ಸ್ನಾನಕ್ಕೆ ಹೋಗುವಾಗ ಒಂದು ಗಣಪ ಮೊದಲು ಬಾಗಿಲು, ಯಾಕೆಂದ್ರೆ ಅವಳ ಬಾತ್ರೂಮಿಗೆ ಅದರ ಕಥೆ ಮಾಡಿದವರ ಪ್ರಕಾರ ಬೋಲ್ಟ್ ಇರಲಿಲ್ಲ. ಹಾಗಾಗಿ ಅದು ಒಂದು ಕಾಯ್ಲಿಕ್ಕೆ ಒಬ್ಬ ಹೊರಗಿಂದ ಯಾರ ಪಕ್ಕ ಗೊತ್ತಿಲ್ಲದೆ ಇದ್ದವ್ರು ಒಳಗೆ ಬರಬಾರ್ದಲ್ಲ.